ಮೊಳಕಾಲ್ಮೂರು ಸರ್ಕಾರಿ ಆಸ್ಪತ್ರೆಯ ಎಡವಟ್ಟಿನಿಂದ ಜೀವಂತ ಇರುವ ಮಹಿಳೆಗೆ ಮರಣ ಪ್ರಮಾಣ ಪತ್ರ ಕೊಟ್ಟ ಏಕೈಕ ಆಸ್ಪತ್ರೆ ಅಂದರೆ ಮೊಳಕಾಲ್ಮೂರು ಸರ್ಕಾರಿ ಆಸ್ಪತ್ರೆ. ಮೊಳಕಾಲ್ಮೂರಿನ ತಿಮ್ಮರಾಜು ಸಿ ಎಂಬುವರು ಅನಾರೋಗ್ಯಕ್ಕೆ ತುತ್ತಾಗಿ 2024ರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣ ಹೊಂದಿದರು. ತನ್ನ ಗಂಡ ಮರಣ ಹೊಂದಿದ ಮರಣ ಪ್ರಮಾಣ ಪತ್ರ ನೀಡುವಂತೆ ಡಿ ಪುಷ್ಪವತಿ ಅರ್ಜಿ ಸಲ್ಲಿಸಿದಾಗ ಮರಣ ಪ್ರಮಾಣ ಪತ್ರವನ್ನು ನೀಡಿದರು. ಅದರಲ್ಲೂ ತಪ್ಪೆಸಗಿತ್ತು. ಇದನ್ನು ತಿದ್ದುಪಡಿ ಮಾಡಿಕೊಡಿ ಎಂದು ಆಸ್ಪತ್ರೆಗೆ ಕೊಟ್ಟಿದ್ದರು. ತಿದ್ದುಪಡಿ ಮಾಡಿ ಮತ್ತೊಂದು ಪ್ರಮಾಣ ಪತ್ರ ಕೊಟ್ಟರು. ಅದನ್ನು ತೆಗೆದುಕೊಂಡು ಬಂದು ಮನೆಗೆ ಇಟ್ಟಿದ್ದಾರೆ. ಸರ್ಕಾರದಿಂದ ಸಿಗುವಂಥ ಸೌಲಭ್ಯಕ್ಕಾಗಿ ಹಾಗೂ ಸ್ವಸಹಾಯ ಸಂಘಗಳಿಗೆ ಮರಣಪತ್ರ ಕೊಡಬೇಕಾದ ಸಂದರ್ಭದಲ್ಲಿ ಮರಣಪತ್ರ ನೋಡಿ ಶಾಕ್ ಆಗಿತ್ತು. ಏಕೆಂದರೆ ಗಂಡನ ಬದಲಿಗೆ ಹೆಂಡತಿ ಮರಣ ಹೊಂದಿದ್ದಾಳೆ ಅಂತ. ಎಂಥ ಎಡವಟ್ಟು! ಜೀವಂತ ಇರುವ ಮಹಿಳೆಗೆ ಮರಣ ಪ್ರಮಾಣ ಪತ್ರ ಕೊಟ್ಟ ಏಕೈಕ ಆಸ್ಪತ್ರೆ ಮೊಳಕಾಲ್ಮೂರು ಆಸ್ಪತ್ರೆ. ಈ ಮರಣ ಪತ್ರವನ್ನು ಮತ್ತೆ ಆಸ್ಪತ್ರೆಗೆ ಹೋಗಿ ಸರಿಪಡಿಸಿಕೊಡಿಸಿ ಅಂತ ಕೇಳಿದಾಗ ಆಸ್ಪತ್ರೆ ಸಿಬ್ಬಂದಿಗಳು ಇದನ್ನು ಯಾರಿಗೂ ಹೇಳಬೇಡಿ, 15-20 ದಿನ ಟೈಮ್ ಕೊಡಿ, ನಾವು ತಿದ್ದುಪಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಹೇಳಿ 2 ವರ್ಷ ಆಯಿತು. ಡಿ ಪುಷ್ಪವತಿ ಅವರಿಗೆ ಇನ್ನೂ ಮರಣ ಪ್ರಮಾಣ ಪತ್ರ ಸಿಕ್ಕಿಲ್ಲ. ಆಸ್ಪತ್ರೆಗೆ ಅಲೆದಾಟ ಅಲೆದಾಟ 2 ವರ್ಷ ಆಯಿತು. ತನ್ನ ಗಂಡನ ಮರಣ ಪ್ರಮಾಣ ಪತ್ರ ಇನ್ನೂ ಸಿಕ್ಕಿಲ್ಲ. ಇಂಥ ಎಡವಟ್ಟು ಮಾಡಿದ ಮೊಳಕಾಲ್ಮೂರು ಸರ್ಕಾರಿ ಆಸ್ಪತ್ರೆ ಮುಖ್ಯ ಆಡಳಿತಾಧಿಕಾರಿ ಸಿಬ್ಬಂದಿಗೆ ಏನು ಮಾಡಬೇಕು?